ಇವಾಗ ಫುಲ್ಲು ಪೂಜೆ ಸ್ಟಾರ್ಟ್ ಆಗಿದೆ ಸ್ಟಾರ್ಟ್ ಆಗಿದೆ then ಇಲ್ಲಿ ನೋಡಿ, ಇದೆಲ್ಲ ಎಡೆ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಇದೆಲ್ಲ ಎಡೆ. ಗೈಸ್, ಇಲ್ಲಿ ನೋಡಿ, ನೀವು ನೋಡ್ಬೋದು, ಇದಿಷ್ಟು ಕೂಡ ಎಡೆ ಅಂತ ಹೇಳ್ತಾರೆ. ಇದೆಲ್ಲದಕ್ಕೂ ಏನೇನಕ್ಕೆ ಅಂತ ಹೇಳ್ತಾ ಬರ್ತೀನಿ ಮುಂದೆ, ಬನ್ನಿ. ಗೈಸ್, ಇವಾಗ ಟ್ರೆಜರಿ ಪೂಜೆ.
ಗೀತ ಮಾತಾಡ್ಬೇಕಲ್ಲ, ಅದಕ್ಕೆ ಮಾಡ್ತೀನಿ.
ಅದೇನ್ ಪಾಪ ಅದು?
ಅದು
ಈ ಕಡೆ ಇತ್ತಲ್ಲ. ಇದು ಹಾ,
ಇದಾ? ಇದು ಇದು ಇದಾಗೆ ಬ ಬೆಳ್ಳಿ ಬಂಗಾರ ಹ್ಞೂ ಹ್ಞೂ ಅದು ಬರಣಿ ಅಂತ, ಭರಣಿ ಅಂತಾರೆ ಇದಕ್ಕೆ.
ಬಂಗಾರ ಆ ಥರದ್ದು ಏನಾರು ಇಡೋದು, ಹಳೆ ಭರಣಿ ಅಂತ.
ಹಾಂ, ಭರಣಿ ಅಂತಾರೆ ಇದು.
ಹಾ,
ಹಿತ್ತಾಳಿ ಇದು, ತಾಮ್ರದ ಹಿತ್ತಾಳಿ ಇದು, ಇದು ಭರಣಿ ಅಂತಾರೆ ಇದಕ್ಕೆ.
ಓ, ಬಂಗಾರ ಅಂತದ್ದು ಅಂತದ್ದು ಇಡೋದು.
ಹಾಂ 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 ಅಂತ ಅಂತದ್ದು ಹೇಳೋದು ಅದು.
ಓಕೆ,
ಹ್ಞೂ.
ಸೊ ಇವಾಗ ಬಲೀಂದ್ರ ಪೂಜೆ ಶುರು ಆಗಿದೆ ನೋಡಿ. ಈ ರೀತಿಲಿ ಮಾಡ್ತಾರೆ ಪೂಜೆನ.
ಲೈಟ್ ಐತಾ? ಈ ಕತ್ತಿ ಎಲ್ಲ ಇದೆಯಲ್ಲ?
ಎಲ್ಲ ಆಯುಧಗಳು ಇದೆಯಲ್ಲ.
ಈ ಈ ಕತ್ತಿ ಅಷ್ಟು ಅತ್ತಲ್ಲ ಪೂಜೆಗೆ.
ಹಾ ಅಣ್ಣ,
ಕತ್ತೆಲ್ಲ ಸಾಕ್ತಾ ಬನ್ನಿ.
ಸಾಕು ಬಿಡ ಮರೆಯ.
ಅಣ್ಣ ಬಿಚ್ಚಿ ಚಿತ್ರ ಮಾಡ್ತಾನೆ.
ಇದು ಒಡೆಯಕ್ಕೆ ಇಟ್ಕೊಳ್ಳಿ.
ದೀಕ್ಷೆ ಹೇಳ್ಕೊಟ್ಟಿದ್ ಕಣ ಬಸ್ ಸ್ಟ್ಯಾಂಡ್ ಇದೆ ಅಂತ.
ಬಸ್ ಸ್ಟ್ಯಾಂಡಾಗ ಯಾರು ಹಬ್ಬ ಗಿಬ್ಬ ಐತಾ ಬಂದ್ರು ನೋಡಿದ್ರು ಹೋಗಿರು.
ಸ್ಟೇಟ್ಮೆಂಟ್ ಕೊಟ್ಟರು ಯಾರು?
ತಾನೆ.
ಅದು ಬೇಜಾರಕ್ಕೆ ಎಷ್ಟು ಬೇಕು ಅಷ್ಟೇ.
ಒಂದ್ ಹತ್ತು ನಿಮಿಷ ನೋಡ್ತಾರಪ್ಪ.
ಆದ್ರೆ ಹಾಳು ಬೆಳಿಗ್ಗೆ ಹಾಕ್ಬಾರ್ದು ಬಿಡ.
ಮೊದಲನೇ ಪೂಜೆ.
ಬೆಳಿಗ್ಗೆ ಮುಂಚೆ ಕೆಲಸ ಇಲ್ಲದ ತರ ಕುದುರೆ ಓಡ್ತಾರೆ. ಹೆಂಗ್ ಸಹಿತ ಕುತ್ಕೊಂತಾರೆ.
ಹಿಂಗೆ ಹಾಕೋದು.
ಆ ಸದೆ ಸಟ್ಟು ಎಲ್ಲ.
ಈಗ ಅಲ್ಲಿ ಮೊದಲನೇ ಪೂಜೆ ಮುಗೀತು. ಇವಾಗ ಮತ್ತೊಂದು ಎಡೆನ ಈಗ ಇನ್ನೊಂದು ಕಡೆ ತಗೊಂಡು ಹೊರಟಿದ್ದೀವಿ ನೋಡಿ.
ಎರಡು ಮಾಡ್ಬಿಡ ಎಲ್ಲ ಸೇರಿ ಟ್ಯಾಕ್ರಿ ಒಂದು ಮಾಡು, ಇವಕ್ಕೆಲ್ಲ ಮಾಡ್ಬಿಡ ಹೆಂಗಲ್ಲ.
ಎಲ್ಲ ಇವಾಗ ಗಾಡಿ ಪೂಜೆಗೆ. ಗೈಸ್, ಎಲ್ಲ ಪೂಜೆ ನಡೀತಾ ಇದೆ ಇವಾಗ ನೋಡಿ.
ಇಲ್ಲೇ ತಗೊಳ್ಳಿ. ಏನು ಗೊತ್ತಾ, ಗಾಡಿ ನೀನು ಅವ್ರು ಹೇಳ್ತಾರೆ ಗಾಡಿ ತೊಳಿ.
ಗೈಸ್, ಇದು ಮೇಟಿ ಅಂತ ಹೇಳಿ ಇಲ್ಲೊಂದು ಪೂಜೆ ನಡೀತಾ ಇದೆ.
ಅದು ದೀಪ ಹಚ್ಚಕ ಇದನ್ ತಾಳ.
ದೀಪ ತರಲಲ್ಲ.
ಗೈಸ್, ಸೊ ಇವಾಗ ಇನ್ನೊಂದು ಪೂಜೆಗೆ ಹೋಗ್ತಾ ಇದೀವಿ. ಅದೇ ಹೇಳ್ದಂಗೆ ಇಲ್ಲಿ ಎಷ್ಟೆಡೆ ವೈಶ್ಯ
ನಾಲ್ಕು
ಅಲ್ಲ, ಎಷ್ಟು ಎಷ್ಟು ಎಡೆ ಮಾಡೋದು?
ಹನ್ನೊಂದು.
ಹನ್ನೊಂದು ಎಡೆ, ಹನ್ನೊಂದು ಪೂಜೆ ನಡೆಯುತ್ತೆ. ಸೊ ಇದು ನಾಲ್ಕನೇದು ಇವಾಗ ನಡೀತಾ ಇರೋದು. ಗೊಬ್ಬರ ಗುಂಡಿಲಿ, ಅಂದರೆ ಗೊಬ್ಬರ ಗುಂಡಿಗೆ ಪೂಜೆ ಮಾಡ್ತೀವಿ. ಇಲ್ಲಿ ನೋಡಿ ಪೂಜೆಗೆ ಯಾರ್ಯಾರು ಬಂದಿದ್ದಾರೆ ಅಂತ. ಗೈಸ್, ಇದು ಇನ್ನೊಂದು ಪೂಜೆ, ಪಣತೆ.
ಇವಾಗ ನಮ್ಮ ಅಣ್ಣನ ರೈಲ್ವೆ ಸ್ಟೇಷನ್ಗೆ ಬಿಡಕ್ ಬಂದ್ವಿ ಊರಿಂದ ಮತ್ತೆ. ಬನ್ನಿ. ಸೊ ಅಲ್ಲಿಗೆ ನಮ್ಮ ಲಿಖಿತ್ ಅವ್ರನ್ನ ಬಿಟ್ಟು ನಾವಂದ್ರೆ ಹೋಗಿಲ್ಲ ರೈಲ್ವೆ ಸ್ಟೇಷನ್ ಒಳಗಡೆ, ನಾವು ಮತ್ತೆ ರಿಟರ್ನ್ ಹಂಗಿಂದಾನೆ ಹೊರಟ್ವಿ. ಸೊ ಬನ್ನಿ, ಇವಾಗ ವಾಪಸ್ ಮನೆ ಕಡೆ ಹೋಗ್ತಾ ಇದೀವಿ ನಾನು ಮತ್ತೆ ನಮ್ಮ ಆ, ನಾವು ರೈಲ್ವೆ ಸ್ಟೇಷನ್ ಒಳಗೆ ಹೋಗಿಲ್ಲ, ಸೊ ಹಂಗೆ ಬಿಟ್ಟು ಅಲ್ಲಿಂದ ವಾಪಸ್ ಹೊರಟ್ವಿ. ಸೊ ಇವಾಗ ನಾನು ಮತ್ತೆ ನಮ್ಮ ಸಾತ್ವಿಕ್ ಬ್ರೋ ಅವರು ವಾಪಸ್ ಮನೆ ಕಡೆ ಹೊರಟಿದೀವಿ. ಬನ್ನಿ, let's go.